ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ದೀರಾ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋದಲ್ಲಿ ಸ್ಪೆಷಲ್ ನನ್ನ ಮಗನ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಹೋಗ್ತಾಯಿದ್ದೀವಿ. ಅವನಿಗೆ ಅಕ್ಷರಾಭ್ಯಾಸ ಮಾಡಿಸ್ಲಿಲ್ಲ, ಇನ್ನೇನು ಸ್ಕೂಲಿಗೆ ಹಾಕೋ ಅಂಥ ಟೈಮ್ ಬಂದಾಯಿತು, ಇನ್ನು ಮುಂದೆ ಮುಂದೆ ಅಂದರೆ ಆಗಲ್ಲ ಅಂತ ಅವನಿಗೆ ಅಕ್ಷರಾಭ್ಯಾಸ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಹೋಗಿದ್ವಿ. ಅವನು ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ, ಪಲಾವ್ ಮಾಡಿದ್ದೆ. ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ, ನನಗೆ ಇಡ್ಲಿ ಕೊಡಿಸಿ ಅಂತ ಹೇಳಿದ್ದ. ಹಾಗಾಗಿ ಸರಿ ಓಕೆ ಬಿಡು, ಇಡ್ಲಿನೇ ಕೊಡಿಸ್ಬಿಟ್ರೆ ಅವನಿಗೂ ಸ್ವಲ್ಪ ಎನರ್ಜಿ ಇದ್ದಂಗಿರುತ್ತೆ. ಪಲಾವ್ ಅಷ್ಟಕ್ಕಷ್ಟೇ ಅವನು ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ ರೈಸ್ ಐಟಮು ಅಂತ. ಪಲಾವ್ ಕೊ ಇದು ಸಾರಿ ಇಡ್ಲಿ ಕೊಡ್ಸೋಣ ಅಂತ ಅಲ್ಲಿ ಎನ್ ಆರ್ ಪುರ ಇಲ್ಲ ಕೊಪ್ಪದಲ್ಲಿ ಕೊಡ್ಸೋಣ ಅಂತ ಸುತ್ತಿದ್ವಿ ಸುತ್ತಿದ್ವಿ. ಒಂದು ಹೋಟ್ಲಲ್ಲಿ ಹತ್ತು ಗಂಟೆ ಆಗಿದೆ, ಹತ್ತುವರೆ ಆಗಿದೆ, ಜಾಸ್ತಿ ಟೈಮ್ ಏನಾಗಿರಲಿಲ್ಲ. ಒಂದು ಕ ಒಂದು ಎರಡು ಮೂರು ಹೋಟ್ಲು ಸುತ್ತಿದ್ರೂ ಅವನಿಗಂತೂ ಇಡ್ಲಿ ಸಿಗಲೇ ಇಲ್ಲ. ಲಾಸ್ಟಿಗೆ ಕೊಪ್ಪದಲ್ಲಿ ಇದೆ ಯಾವುದೋ ಒಂದು ಹೋಟ್ಲಲ್ಲಿ ಇಡ್ಲಿ ಸಿಕ್ತು. ಅವನು ಬಂದು ಇಡ್ಲಿ ತಿನ್ನು ಅಂದರೆ ಲಾಸ್ಟಿಗೆ ಸುತ್ತಾಡಿಸಿ ಸುತ್ತಾಡಿಸಿ ಅಷ್ಟು ಕಷ್ಟಪಟ್ಟು ಹುಡುಕಿ ನಿಲ್ಲಿಸಿ ಎಲ್ಲ ಅವನಿಗೆ ಇಡ್ಲಿ ಕೊಡಿಸ್ಬೇಕು. ಬರೀ ಒಂದು ಇಡ್ಲಿಗೋಸ್ಕರ ಅಷ್ಟೆಲ್ಲ ಒನ್ ಅವರ್ ವೇಸ್ಟ್ ಮಾಡ್ಕೊಂಡು ಅವನಿಗೆ ಇಡ್ಲಿ ಕೊಡಿಸ್ಬೇಕು ಅಂತ ನಾವಿದು ಮಾಡಿದರೆ ಅವ್ನು ಕಿತಾಪತಿ ನನ್ನ ಮಗ ಈ ಲಾಸ್ಟಿಗೂ ಇಡ್ಲಿ ತಿನ್ನಲಿಲ್ಲ. ಸರಿ ನನಗೆ ತಿಂಡಿ ತಿನ್ನು ಅಂದರು, ಇಲ್ಲಪ್ಪ ನನಗೆ ಬೆಳಿಗ್ಗೆನೇ ನಾನು ಹೊಟ್ಟೆ ತುಂಬ ತಿನ್ಕೊಂಬಂದಿದ್ದೀನಿ, ನನಗೆ ಬೇಡ ಏನೂ ಬೇಡ ನನಗೆ ಅಂದರೆ ಹೊರಗಡೆ ಹೋದಾಗ ಹೋಟ್ಲಿಂದ ಏನಾದರೂ ತಂದು ತಿಂದರೆ ನನಗೆ ಅಷ್ಟು ಸಫಿಷಿಯೆಂಟ್ ಆಗಲ್ಲ, ಹಾಗಾಗಿ ನನಗೆ ಬೇಡ ನೀವು ತಿನ್ನಿ ಅಂತ ನಮ್ಮ ಮನೆಯವರಿಗೆ ಮತ್ತು ನನ್ನ ಫ್ರೆಂಡಿಗೆ ಹೇಳಿದೆ. ಅವ್ರು ತಿಂದರು. ನನ್ನ ಮಗುಗೆ ಇಡ್ಲಿ ತಿನ್ನು ಅಂತ ಅಷ್ಟು ಒತ್ತಾಯ ಮಾಡಿದ್ರು ಲಾಸ್ಟಿಗೂ ಆರೆಂಜ್ ಜ್ಯೂಸನ್ನು ಅಲ್ಲಿ ಮಾಡಿಸ್ಕೊಂಡು ಫ್ರೆಶ್ ಆರೆಂಜ್ ಜ್ಯೂಸ್ ಮಾಡಿಕೊಟ್ರು ಅವರು. ಆ ಆರೆಂಜ್ ಜ್ಯೂಸನ್ನು ಮಾಡಿಸ್ಕೊಂಡು ಕುಡಿತಿದ್ದಾನೆ. ಸರಿ ಮುಗೀತು ಬಿಡು ಅಂತ ಪಾರ್ಸಲೆಲ್ಲ ಕ ಅವನಿಗೆ ಇಡ್ಲಿ ಪಾರ್ಸಲ್ ತಗೊಂಡು ಬಂದ್ವಿ ನಾವು. ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಅದು ಬರಿಗಾಲಲ್ಲೇ ದೇವಸ್ಥಾನ ಹತ್ತಿರ ಹೋಗಬೇಕು. ಟಾರ್ ರೋಡಲ್ಲಂತೂ ಕಾಲೆಲ್ಲ ಬೊಬ್ಬೆ ಬಂದುಬಿಡ್ತು, ಅಷ್ಟು ಉರಿ ಬಿಸಿಲು. ಆ ಬಿಸಿಲಲ್ಲೇ ಸರಿ ಹೋಗೋಣ ಬೇಗ ಬೇಗ ಅಂತ ಹೋದ್ವಿ. ಮಧ್ಯದಲ್ಲಿ ಹಣ್ಣು ಕೈ ತಗೊಂಡು ಎಂಟ್ರೆನ್ಸ್ ಆದ್ವಿ. ನಮ್ಮ ಪುಣ್ಯಕ್ಕೆ ಅಷ್ಟು ಜನ ಇರಲಿಲ್ಲ ಆವತ್ತು, ಯಾಕಂದರೆ ಭಾನುವಾರ ಕ್ರಿಕೆಟ್ ಫೈನಲ್ ಮ್ಯಾಚ್ ಆಗಿರೋದ್ರಿಂದ ಅಷ್ಟು ಜನ ಇರಲಿಲ್ಲ ಅಂತ ನಮ್ಮ ಮನೇಲಿ ಹೇಳ್ತಾಯಿದ್ರು. ಇವತ್ತು ಕ್ರಿಕೆಟ್ ಫೈನಲ್ ಮ್ಯಾಚ್ ಇದೆ, ಹಾಗಾಗಿ ಅಷ್ಟು ಜನ ಇಲ್ಲ, ಇಲ್ಲಾಂದರೆ ತುಂಬಾ ಜನ ಇರೋದು, ಇಲ್ಲ ನಮಗೆ ತುಂಬಾ ಇದಾಗೋದು, ಸುಸ್ತಾಗ್ಬಿಡೋದು. ಅಷ್ಟು ರೋಡು ಸ್ವಲ್ಪ ಫ್ರೀ ಇದೆ, ಅಷ್ಟು ಜನ ದೇವಸ್ಥಾನದಲ್ಲಿಲ್ಲ ಅಂತ ಹೇಳ್ತಾಯಿದ್ರು. ಓಕೆ, ಬಟ್ ನಮ್ಮ ಅದೃಷ್ಟ ಅಂತ ಅಂದ್ಕೊಂಡು ದೇವಸ್ಥಾನದೊಳಗಡೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿದ ತಕ್ಷಣ ಫಸ್ಟ್ ಹೋಗಿ ಹೊಳೆ ಹತ್ರ ಹೋಗಿ ನೀರು ಹಾಕ್ಕೊಂಬರೋಣ, ಆಮೇಲೆ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಆಮೇಲೆ ಮುಂದಿನ ದೇವರೆಲ್ಲ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊಳೆ ಹತ್ರ ಹೋದ್ವಿ ನಾವು. ಮೀನಿಗೆಲ್ಲ ಅದು ಫುಡ್ ತಗೊಂಡು, ಮೀನು ತುಂಬಾ ನೀರು ಅಷ್ಟು ಕಮ್ಮಿ ಆಗಿಲ್ಲ, ನೀರಿದೆ, ತಕ್ಕ ಮಟ್ಟಿಗೆ ನೀರಿದೆ. ಮೀನಂತೂ ಸಿಕ್ಕಾಪಟ್ಟೆ, ಅದು ನೋಡಲಿಕ್ಕೆ ಖುಷಿಯಾಗುತ್ತೆ. ಅಷ್ಟಷ್ಟು ದಪ್ಪ ಒಂದೊಂದು ಮೀನು ಒಂದು ಐದಾರು ಕೆ ಜಿ ಇರ್ಬೋದು. ನೋಡಿ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ನನ್ನ ಮಗ ನೋಡಿಬಿಟ್ಟು ಭಯ ಪಡ್ಕೊಳ್ತಾ ಇದ್ದ, ಖುಷಿ ಆಗ್ತಾಯಿದ್ದ. ಅದಕ್ಕೆ ಫುಡ್ ಹಾಕಬೇಕಾದ್ರೆ ಅದು ಮೇಲ್ಗಡೆ ಬರುತ್ತಲ್ವ, ಹಾರಿಬಿಟ್ಟು ಅದು ಫುಡ್ ತಿನ್ನೋದನ್ನು ನೋಡಿ ತುಂಬಾ ಖುಷಿಪಟ್ಟ. ನಾನು ಸ್ವಲ್ಪ ಹಾಕಿದೆ. ಆಮೇಲೆ ನೀರು ಅದು ಚಿಮ್ಸ್ಕೊಳ್ಳೋಣ ಅಂದರೆ ನೀರು ಸಿಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ಮನೆಯವರು ಹೋಗಿ ನೀರೆಲ್ಲ ಅಂದರೆ ಸ್ವಲ್ಪ ಒಂಚೂರು ಚೂರು ಹನಿ ಆದರೂ ತಾಗಿಸ್ಕೋಬೇಕಲ್ವ ಅಂತ ಹೋಗಿ ನೀರು ತಾಗಿಸ್ಕೊಂಡು ಹೋದ್ವಿ ನಾವು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ತುಂಬಾ ಚೆನ್ನಾಗಿತ್ತು. ಜನ ಏನು ಅಷ್ಟಿರಲಿಲ್ಲ, ಜನ ಇಲ್ಲದಿರೋ ಕಾರಣಕ್ಕೆ ತುಂಬಾ ಚೆನ್ನಾಗಾಯಿತು ದರ್ಶನ ಎಲ್ಲ. ಎಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಕಷ್ಟ ಆಗುತ್ತೋ, ತುಂಬ ಜನ ಇರುತ್ತೋ ಅಂತ ಭಯ ಪಟ್ಕೊಂಡಿದ್ದೆ. ಅಷ್ಟೇನು ಜನ ಇರಲಿಲ್ಲ, ಒಂದು ಐದಾರು ಜನ ಇದ್ದರು ಅಷ್ಟೇ. ನನ್ನ ಮಗ ಎಂಟ್ರಿ ಆಗಿದ ತಕ್ಷಣ ದೇವ್ರ ಫೋಟೋ ನೋಡಿ ಈ ಥರ ಕೈ ಮುಗಿತಾನೆ. ಅವನೆಲ್ಲೇ ಹೋದ್ರೂ ಅಷ್ಟೇ ದೇವ್ರ ಫೋಟೋ ಕಾಣಿಸಂಗಿಲ್ಲ, ದೇವ್ರು ಕಾಣಿಸಂಗಿಲ್ಲ, ಸ್ಟ್ಯಾಚು ಕಾಣಿಸಂಗಿಲ್ಲ ದೇವ್ರದ್ದು, ಈ ಥರ ಕೈ ಮುಗಿದು ಅಡ್ಡ ಬೀಳ್ತಾನೆ. ನನ್ನ ಮಗುಗೆ ಇಷ್ಟು ಸಣ್ಣ ವಯಸ್ಸಿಗೆ ಈ ಥರ ಬುದ್ಧಿ ಇದೆಯಲ್ಲ ಅಂತ ನನಗಂತೂ ತುಂಬ ಖುಷಿ ಆಗುತ್ತೆ. ಅವ್ರು ಏನು ಅಲ್ಲಿ ಭಟ್ರು ಕೂತಿದ್ದಾರೆ, ಹೋಗಿದ ತಕ್ಷಣ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳೋದು, ಆಶೀರ್ವಾದ ತೊಗೊಳೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ತುಂಬಾ ಖುಷಿ ಆಯಿತು. ಮಕ್ಕಳು ಆ ಥರ ಮಾಡಿದಾಗ ತಾಯಿರಿಗೆ ತುಂಬಾ ಆ ಥರ ಎಲ್ಲ ಫೀಲ್ ಆಗೋದು ಸಹಜ. ಫೈನಲಿ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಅವರೇ ಪ್ರೊವೈಡ್ ಮಾಡ್ತಾರೆ. ಐನೂರು ರೂಪಾಯಿ ಟಿಕೆಟು, ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಟಿಕೆಟೆಲ್ಲ ಅವರೇ ಇದು ಮಾಡ್ ಅಂದರೆ ಫೈವ್ ಹಂಡ್ರೆಡ್ ಟಿಕೆಟಿಗೆ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಫೈವ್ ಹಂಡ್ರೆಡ್ ತೊಗೊತಾರೆ. ಫೈವ್ ಹಂಡ್ರೆಡ್ ತೊಗೊಂಡು ನಮಗೆ ಅಕ್ಕಿ, ಅರಿಶಿನ, ಆಮೇಲೆ ಸ್ಲೇಟು, ಚಾಪೀಸು ಎಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ. ನಮ್ದು ಏನು ತಗೊಳಂಗೆ ಅಂದರೆ ಮನೆಯಿಂದ ಏನೂ ತಗೊಂಡು ಹೋಗೋಂಗಿಲ್ಲ. ಅವರೇ ತಟ್ಟೆ, ಅಕ್ಕಿ, ಸ್ಲೇಟು, ಚಾಪೀಸು ಎಲ್ಲ ಕೊಡ್ತಾರೆ. ಅಲ್ಲೇ ಕೂತ್ಕೊಂಡು ಅದು ಅಕ್ಷರಾಭ್ಯಾಸ ಮಾಡಿಸಿ ಅಕ್ಕಿ ಪ್ಲೇಟು ಅಲ್ಲೇ ಕೊಟ್ಟು ಬರಬೇಕು. ಸ್ಲೇಟ್ ಮಾತ್ರ ನಮಗೆ ಮಕ್ಕಳಿಗೆ ಕೊಟ್ಟು ಕಳಿಸ್ತಾರೆ, ಮನೆಗೆ ತಗೊಂಡು ಹೋಗಿ ಅಂತ. ಇದು ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಎರಡು ಗಂಟೆ, ಒಂದು ಮುಕ್ಕಾಲು ಎರಡು ಗಂಟೆ ಕ್ಲೋಸ್ ಆಗುತ್ತಂತೆ. ಅಷ್ಟರಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಬೇಕು. ಆಮೇಲೆ ಎರಡು ಗಂಟೆ ಮೇಲೆ ಕ್ಲೋಸ್ ಆಗಿರುತ್ತೆ. ನಾವು ಹೋದ್ರೂ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಅಲ್ಲೆಲ್ಲ ಬೇಗ ಬೇಗ ಹೊರಟ್ವಿ ಬಂದ್ವಿ ನಾವು. ಫಸ್ಟು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಆಮೇಲೆ ದೇವ್ರ ದರ್ಶನ ತಗೊಂಡ್ರೆ ಸರಿ ಆಗುತ್ತೆ. ನಾವು ಹೋದಾಗಲೇ ನಾವು ಮನೆ ಬಿಟ್ಟಿದ್ದು ಹತ್ತು ಗ ಒಂಬತ್ತು ಗಂಟೆನೋ ಆಗಿತ್ತು. ಬಟ್ ನಾವು ದೇವಸ್ಥಾನಕ್ಕೆ ಹೋದಾಗ ಹನ್ನೆರಡೂವರೆ ಒಂದು ಗಂಟೆ ಹತ್ತತ್ರ ಆಗಿತ್ತು. ಯಾಕಂದರೆ ನನ್ನ ಮಗುಗೆ ಇಡ್ಲಿ ಹುಡ್ಕೋಕ್ಕೋಸ್ಕರ ಒನ್ ಅವರ್ ಲೇಟ್ ಆಯಿತು. ನಮ್ಮ ಒನ್ ಅವರ್ ಫಲಿತಾಂಶನ ಅವನು ಎಷ್ಟು ಮಿಸ್ಯೂಸ್ ಮಾಡ್ಕೊಂಡ ಅಂದರೆ ಲಾಸ್ಟಿಗೂ ಒಂದು ಇಡ್ಲಿನೂ ಒಂದು ತುತ್ತು ಇಡ್ಲಿನೂ ತಿನ್ನಲಿಲ್ಲ. ನನಗೆ ಬೇಡ ಅಂತ ಜ್ಯೂಸ್ ಕುಡ್ಕೊಂಡ್ಬಂದ ಅವನು. ಅಂತ ಕಿತಾಪತಿ. ಇಂಥ ಮಕ್ಕಳು ಮಕ್ಕಳು ಸಹವಾಸ ಕಟ್ಕೊಂಡ್ರೆ ಇದೇ ಥರ ಆಗೋದು ಅಂತ. ಆಮೇಲೆ ಫೈನಲಿ ಒಂದು ಗಂಟೆಗೆ ರೀಚ್ ಆದ್ವಿ ನಾವು. ಇನ್ನೇನು ನಾವು ದೇವ್ರ ದರ್ಶನ ಮಾಡ್ಕೊಂಬಂದರೆ ಮತ್ತೆ ಲೇಟ್ ಆಗಿಬಿಡುತ್ತೆ. ಫಸ್ಟು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಆಮೇಲೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಫೈನಲಿ ಅವನಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ವಿ. ನಾನು ಎಲ್ಲಿ ಅಳ್ತಾನೋ ಅವನು, ನಾನು ಬರೆಯಲ್ಲ ಅಂತ ಓಡಿ ಹೋಗ್ತಾನೋ ಅಂತ ಹೆದರ್ಕೊಂಡಿದ್ವಿ. ಬಟ್ ಅವ್ನು ನಮಗಿಂತ ಫಾಸ್ಟ್ ಇದ್ದಾನೆ, ಹಂಗೆ ಬರಿಬೇಕು ಪಪ್ಪ, ಹಿಂಗೆ ಬರಿಬೇಕು ಪಪ್ಪ ಅಂತ ಅವ್ರ ಪಪ್ಪನ ಹತ್ರ ಸ್ವಲ್ಪ ಬರ್ಸಿದ್ರು. ನಾನು ಸ್ವಲ್ಪ ಬರೆಸ್ದೆ. ಮತ್ತು ಗುರುಬ್ರಹ್ಮ ಗುರುವಿಷ್ಣು ಅದೆಲ್ಲ ಹೇಳ್ಕೊಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದ ಅಂದರೆ ಅಲ್ಲಿದ್ದರೆಲ್ಲ ಭಾಳಿ ಭಾರಿ ಜೋರಿದ್ದಾನೆ, ಭಾಳ ಜೀನಿಯಸ್ ಇದ್ದಾನೆ ಇವನು ಅಂತ ಅವರು ಭಟ್ರೇ ಹೇಳ್ತಾಯಿದ್ರು. ಆಮೇಲೆ ಎಲ್ಲ ಬರೆದಾದ್ಮೇಲೆ ಹೋಗಿ ಆ ಸ್ಲೇಟಲ್ಲಿ ಏನು ಫಸ್ಟಿಗೆ ಗುರುಬ್ರಹ್ಮ ಅದು ಸರಸ್ವತಿ ನಮಃ ಅಂತ ಎಲ್ಲ ಬರೆಸ್ತಾರೆ. ಅಷ್ಟೆಲ್ಲ ಬರ್ಸಿದ್ಮೇಲೆ ಹೋಗಿ ಭಟ್ರು ಏನು ಕೂತಿದ್ದಾರೆ ಅವ್ರ ಹತ್ರ ಹೋಗಿ ಈ ಸ್ಕೂಲಲ್ಲಿ ಟೀಚರ್ ಹತ್ರ ನಾವು ಹೋಮ್ವರ್ಕ್ ಮಾಡಿದಾಗ ಹೋಗಿ ಹೋಮ್ವರ್ಕ್ ತೋರಿಸ್ತೀವಲ್ವ, ಆ ಥರ ಸ್ಲೇಟ್ ತೊಗೊಂಡೋಗಿ ನನ್ನ ಮಗ ಅವ್ರ ಹತ್ರ ತೋರಿಸ್ತಾಯಿದ್ರು. ಓ ಎಷ್ಟು ಒಳ್ಳೆ ಬುದ್ಧಿ ಇದೆ ನೋಡು ಅವನಿಗೆ ಅಂತ ಅವರು ನಗಾಡ್ತಾಯಿದ್ರು. ಅಷ್ಟೇ ಲಾಸ್ಟಿಗೆ ಅವ್ರ ಕಾಲಿಗೆ ಬೀಳು ಕಂದ ಅಂದಿದ್ದಕ್ಕೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ. ಈ ಥರ ಎಲ್ಲ ಮಕ್ಕಳು ನಾವು ಹೇಳ್ಕೊಟ್ಟಂಗೆ ಕೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ನಾವು ಮಕ್ಕಳಿಗೆ ಈ ಸ್ಟೇಜಲ್ಲಿ ಏನು ಹೇಳ್ಕೊಡ್ತೀವಿ ಅದೇ ಅವ್ರ ಲೈಫ್ ಲಾಂಗ್ ಇರುತ್ತೆ ಅಂತ ನಾನು ನಂಬಿರೋದು. ಈ ಅದು ಇವಾಗ ಬಳ್ಳೀಲಿ ನಾವು ಅದು ನೀಟಾಗಿ ದಾರಿ ತೋರಿಸಿಲ್ಲ ಅಂದರೆ ಗಿಡ ಆದಮೇಲೆ ಅದನ್ನಂತೂ ದಾರಿ ತೋರ್ಸೋಕ್ಕಾಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಅಭಿಪ್ರಾ ನನ್ನ ಅಭಿಪ್ರಾಯ ಅಭಿಪ್ರಾಯ ಈ ಥರ. ಕೆಲವೊಬ್ರದ್ದು ಅಭಿಪ್ರಾಯ ಒಂದೊಂದು ಥರ ಇರುತ್ತೆ ಅವ್ರವ್ರು. ಆ ಇಷ್ಟಾದಮೇಲೆ ನಾನು ಬರೆಸ್ತಾ ಇದ್ದೆ. ಆಮೇಲೆ ನಮ್ಮ ಮನೆಯವರು ಅಂದರೆ ನನಗೆ ರೈಟಿಂಗ್ ಮಾಡ್ದಲೇ ತುಂಬಾ ವರ್ಷ ಆಗಿಬಿಟ್ಟಿದೆ. ನಾನು ಆಲ್ಮೋಸ್ಟ್ ರೈಟಿಂಗ್ ನಿಲ್ಲಿಸಿ ಒಂದು ಎಂಟೊಂಬತ್ತು ವರ್ಷ ಆಗಿದೆ. ಆದರೂ ಪರವಾಗಿಲ್ಲ, ಅಷ್ಟೇನು ಇದಿಲ್ಲ, ಆದರೂ ಬರೆಸ್ತಾ ಇದ್ದೆ. ಆಮೇಲೆ ನಾನೊಂದು ಸ್ವಲ್ಪ ಬರೆಸ್ತೀನಿ ಕೊಡು ಅಂತ ನಮ್ಮ ಮನೆಯವರು ಪಾಪುನ ಇಸ್ಕೊಂಡ್ರು, ನನ್ನ ಮಗನ. ಆಮೇಲೆ ನಮಗೆ ಗೊತ್ತಿಲ್ಲ, ಅಷ್ಟಾದಮೇಲೆ ಎಲ್ಲ ಮುಗೀತು. ಆಮೇಲೆ ಭಟ್ರು ಏನೋ ಹೇಳ್ಕೊಡ್ತಾಯಿದ್ರು, ಹೇಳ್ತಾಯಿದ್ವಿ. ಆಮೇಲೆ ಅವನೇ ಅದು ಕೋಇನ್ಸಿಡೆಂಟ್ ಅನಿಸುತ್ತೆ ನನಗೆ, ಇಲ್ಲ ಮಿರಾಕಲ್ ಅನಿಸುತ್ತೆ. ಆಮೇಲೆ ಹಿಂದಿ ಅ ಆ ಇ ಅವ್ನ ಲೈಫಲ್ಲಿ ಇಷ್ಟು ಮೂರು ನಾಲ್ಕು ವರ್ಷ ಅವನಿಗೆ ಇವಾಗ ತ್ರೀ ಕಂಪ್ಲೀಟಾಗಿ ಫೋರ್ ಇಯರ್ಸ್ ರನ್ನಿಂಗ್ ಆಗ್ತಿದೆ ನೋಡಿ. ಅಲ್ಲಿ ಹೋಗಿ ತೋರಿಸ್ತಿದ್ದಾನೆ. ಫೋರ್ ಇಯರ್ಸಿಗೆ ರನ್ನಿಂಗ್ ಆದ್ರೂ ಅವನು ಹಿಂದಿ ಅ ಆ ಇ ನೋಡಿರಲಿಲ್ಲ. ಆದರೆ ಅದು ಹಿಂದಿ ಅ ಆ ಇಲಿ ಅ ಆ ಇ ಅದು ಬರೆದಿದ್ದ. ಅದೆಷ್ಟು ಖುಷಿ ಆಯಿತು ಅಂದರೆ ಅವನೇ ಈ ಥರ ಹಾಕಿ ಬರೆದಿದ್ದ. ಯಪ್ಪ, ಇದೆಂಥ ಮಿರಾಕಲ್ ಅಂತ ನನಗೊಂದು ಸಲ ಆಶ್ಚರ್ಯ ಆಯಿತು. ಫೈನಲಿ ಮುಗೀತು ನನ್ನ ಮಗನ ಅಕ್ಷರಾಭ್ಯಾಸ. ಮುಗಿಸ್ಕೊಂಡು ದೇವಸ್ಥಾನ ಗರ್ಭದ ಗುಡಿ ಒಳಗಡೆ ಎಂಟ್ರಿ ಆದ್ವಿ. ಅಲ್ಲೆಲ್ಲ ಫೋಟೋ ಕ್ಯಾಮ್ರಕ್ಕೆಲ್ಲ ಅಲೋವ್ ಇಲ್ಲ, ನೀವು ವಿಡಿಯೋ ಎಲ್ಲ ಮಾಡೋಂಗಿಲ್ಲ ಅಂತ ಅಲ್ಲಿ ಮೇನ್ ಡೋರಲ್ಲೇ ಅವ್ರು ಹೇಳ್ತಾಯಿದ್ರು. ಓಕೆ ಬಟ್ ಆಯಿತು ಅಂತ ನಾವು ಬಂದ್ವಿ. ನನ್ನ ಮಗನ ಅವನು ಪಂಚೆ ಮತ್ತು ಇದು ಹಾಕ್ಕೊಂಡಿದ್ದ, ಪಂಚೆ ಉದುರೋಗ್ತಾಯಿತ್ತು. ನಮ್ಮ ಮನೆಯವರು ಹಾಕ್ತಾಯಿದ್ರು ಪಂಚೆನ. ಆಮೇಲೆ ಅಲ್ಲಿ ಚೀಟಿ ತಗೊಂಡು ಪ್ರಸಾದ ತಗೊಳ್ಳಿ ಅಂತ ಹೇಳಿದರು. ಪ್ರಸಾದ ಎಲ್ಲ ತಗೊಂಡು ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಹೊರಟ್ವಿ. ಅಷ್ಟೇನು ಜನ ಇರ್ ಜನ ಇರಲಿಲ್ಲ. ನಾವು ಆದರೂ ಭಾನುವಾರ ಆಗಿದ್ರಿಂದ ಆಗಿರೋದ್ರಿಂದ ತುಂಬಾ ಜನ ಇರ್ತಾರೆ. ನಮಗೇನು ಸದ್ಯಕ್ಕೆ ನಾವು ಇವಾಗ ಒಂದು ಗಂಟೆ ಮಾಡ್ಕೊಂಡು ಬಂದಿದ್ದೀವಲ್ಲ, ನಮಗೇನು ಆಗುತ್ತೋ ಇಲ್ಲೋ, ಮತ್ತೆ ನೆಕ್ಸ್ಟ್ ಟೈಮ್ ಬರಬೇಕಾಗುತ್ತೋ ಏನೋ ಅಂತ ಭಯ ಪಟ್ಕೊಂಡಿದ್ದೆ. ಬಟ್ ಅಷ್ಟೇನು ಜನ ಇರಲಿಲ್ಲ. ಊಟ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ ನಾವು. ಊಟಕ್ಕೆ ಬಂದು ಕೂತ್ಕೊಂಡಿದ್ವಿ. ಅವನಿಗೇನಕ್ಕೋ ಸಿಟ್ಟು ಬಂತು. ಅವರು ಊಟ ಬಡಿಸೋರು ಅವನ ತಟ್ಟೆಗೆ ಪಾಯಸ ಹಾಕಿಬಿಟ್ರು ಅಂತ ಸಿಟ್ಟು ಮಾಡ್ಕೊಂಡಿದ್ದ. ಅವ್ನು ಪಾಯಸ ಎಲ್ಲ ತಿನ್ನಲ್ಲ, ಮನ್ಸು ಬಂದರೆ ಸ್ವಲ್ಪ ತಿಂತಾನೆ, ಇಲ್ಲ ಅಂದರೆ ಮನೇಲಿ ಮಾಡಿದ್ದಾದರೆ ತಿಂತಾನೆ. ಹೊರಗಡೆ ಹೋದಾಗ ಸರಿ ಊಟನೇ ಮಾಡಲ್ಲ ಅವನು, ಊಟ ಕಮ್ ಮಾಡೋದೇ ಕಮ್ಮಿ. ಬೆಳಿಗ್ಗೆಯಿಂದ ಬರೀ ಜ್ಯೂಸು ಹಣ್ಣಲ್ಲೇ ಇದ್ದ. ಸರಿ ಊಟ ಎಲ್ಲ ಆಯಿತು, ಹೊರಗಡೆ ಬಂದ್ವಿ. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದ್ವಿ. ನನ್ನ ಮಗ ನನ್ನ ಫ್ರೆಂಡಿಗೆ ಜೋರು ಮಾಡ್ತಿದ್ದಾನೆ, ಪಾಪು ಈ ಕಡೆ ಬಾ ಕಂದ ಅಂದರೆ ಅವಳಿಗೆ ಏನೇನೋ ಅಂದರೆ ನನಗಿಂತ ಅವಳ ಹತ್ರ ತುಂಬಾ ಕ್ಲೋಸ್ ಇರ್ತಾನೆ. ಮತ್ತು ಸಣ್ಣ ಮಕ್ಕಳು ಥರ ಅವಳು ಅಷ್ಟು ಅಟ್ಯಾಚ್ಮೆಂಟಾಗಿ ಸಣ್ಣ ಮಗು ಥರ ಆಟ ಆಡಿಸ್ತಾಳೆ. ಹಾಗಾಗಿ ಅವು ಅವು ನನ್ನ ಹತ್ರನಾದರೂ ಸ್ವಲ್ಪ ಹೆದರ್ತಾನೆ, ಆದರೆ ಅವಳ ಹತ್ರ ಅಂತೂ ಹೆದರೋದೇ ಇಲ್ಲ, ಅಷ್ಟು ಕಿತಾಪತಿ ಮಾಡ್ತಾನೆ. ಆಮೇಲೆ ಫೋ ಸ್ವಲ್ಪ ಸ್ವಲ್ಪ ಫೋಟೋಸ್ ಆದರೂ ತೆಗೆಸ್ಕೊಳ್ಳೋಣ ಅಂತ ಫೋಟೋಸು ವೀಡಿಯೋಸು ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ. ಇದು ಅನ್ಎಕ್ಸ್ಪೆಕ್ಟೆಡ್. ನನ್ನ ನಾನು ಸುಮ್ಮನೆ ಅಲ್ಲಿ ಬಿಸಿಲು ನಿಂತ್ಕೊಳಕ್ಕಾಗ್ತಾಯಿಲ್ಲ ಅಂತ ಅಲ್ಲಿ ಸ್ವಲ್ಪ ನೆರಳಿತ್ತು. ಮತ್ತು ಈ ಥರ ಅದು ಏನು ವೈಟ್ ಪೇಂಟಿಂದ ಈ ಕಡೆ ಜಾಗ ಇದೆ, ಅಲ್ಲಿ ಕಾಲು ಇಡೋಕ್ಕೆ ಆಗ್ತಿರ್ಲಿಲ್ಲ, ತುಂಬಾ ಬಿಸಿಲು. ಕಾಲಿಟ್ಟರೆ ಒಳ್ಳೆ ಉರಿ ಉರಿ ಉರಿ, ಇದು ಬಿಸಿ ಬಿಸಿ ನೀರಲ್ಲಿ ಕಾಲು ಹಾಕ್ತಾ ಉರಿ ಆಗುತ್ತಲ್ಲ, ಆ ಥರ ಎಲ್ಲ ಉರಿ ಆಗ್ತಿತ್ತು. ಹಾಗಾಗಿ ಆ ವೈ ವೈಟ್ ಪೇಂಟ್ ಏನಿದೆ ಅದ್ರ ಮೇಲೆ ನಡೆದ್ರೆ ಅಷ್ಟು ಬಿಸಿಲು ಆಗಲ್ಲ ಅಂತ ನಾನು ನಡ್ಕೊಂಬರ್ತಾಯಿದ್ದೆ. ಫೈನಲಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬಾ ಚೆನ್ನಾಗಾಯಿತು ದರ್ಶನ. ಆಮೇಲೆ ಫೈನಲಿ ಈ ಕಡೆ ಬ್ರಿಡ್ಜ ಅನ್ನೋ ಕಾರ್ ಪಾರ್ಕಿಂಗ್ ಇದೆಯಲ್ಲ, ಅಲ್ಲಿ ಬ್ರಿಡ್ಜಲ್ಲಿ ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಹತ್ರ ಕೆಳಗಡೆ ನೀರಿದೆ ಈ ಥರ. ಆಮೇಲೆ ಇಲ್ಲೊಂದು ಸ್ವಲ್ಪ ಆಟಾಡೋಣ ಅಂತ ನೀರಲ್ಲಿ ಆಟಾಡ್ತಾಯಿದ್ವಿ. ನಾನು ಬರಲ್ಲ ಅಂದ್ರೂ ನನ್ನ ಫ್ರೆಂಡ್ ಹಿಂಸೆಯಿಂದ ಕ ಬಾ ಬಾ ಏನೂ ಆಗಲ್ಲ, ಸೀರೆ ಸ್ವಲ್ಪ ಮೇಲೆ ಎತ್ಕೋ ಸರಿ ಆಗುತ್ತೆ, ಏನೂ ಆಗಲ್ಲ ಬಾ ಅಂತ ಕರೆದ್ಲು. ನಾನು ಆದ್ರೂ ಬೇಡ, ಹೋಗೋದಾ ಬೇಡವಾ ಅಂತ ನೀರಲ್ಲಿ ಸ್ವಲ್ಪ ಬಂದೆ. ಬಾರೆ ಮುಂದೆ ಬಾರೆ ಮುಂದೆ ಅಂತಿದ್ದು. ಇಲ್ಲ ನನ್ನ ಕೈಲಿ ಆಗಲ್ಲ, ಸೀರೆ ಎತ್ಕೊಂಡು ಸರಿ ಆಗಲ್ಲ ಅದು ಅಂತ ಬಂದೆ. ಆಮೇಲೆ ನನ್ನ ಮಗ ಫಸ್ಟ್ ಟೈಮು ಅವನಿಗೆ ಈ ಥರ ನೀರಲ್ಲಿ ಆಟ ಆಡಿಸ್ತಾ ಇರೋದು. ಅವ್ನು ಹುಟ್ಟಿದಾಗಿಂದ ನೀರಲ್ಲಿ ಈ ಥರ ಹೊಳೆಯಲ್ಲಿ ಆ ಥರ ಎಲ್ಲ ಬಿಟ್ಟಿಲ್ಲ. ಹೆದ್ರ್ಕೊಳ್ತಾನೆ ಮೋಸ್ಟ್ಲಿ, ಆಟ ಆಡಲ್ಲ ಅಂತ ಅಂದ್ಕೊಂಡ್ರೆ. ಕಿತಾಪತಿ ನನ್ನ ಕಿತಾಪತಿ ನನ್ನ ಮಗ.
ನಮಗಿಂತ ಜಾಸ್ತಿ ಬಾ ಮ ಹೋಗೋಣ ಸಾಕು ಟೈಮ್ ಆಗಿದೆ ಅಂತ ಹೇಳಿದ್ರೆ, ಇಲ್ಲ ಅಮ್ಮ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಪ್ಲೀಸು ಪಪ್ಪ ಪ್ಲೀಸ್ ಪಪ್ಪ ನಾನು ಇನ್ನೊಂದು ಸ್ವಲ್ಪ ಆಟ ಆಡ್ತೀನಿ ಅಂತ ಲಾಸ್ಟಿಗೆ ಫುಲ್ ಒದ್ದೆ ಆಗಿ ಬಟ್ಟೆ ಎಲ್ಲ ಬಿಚ್ಕೊಂಡು ಒದ್ದೆ ಆಗಿ ಉಲ್ಡಾಡಿ ಎಲ್ಲ ಕೆ ಚೆನ್ನಾಗಿ ಆಟ ಆಡ್ದ. ಹ್ಞೂ ಸರಿ ಬಿಡು ಚೆನ್ನಾಗಿ ಆಯ್ತಲ್ಲ ಅಂತ ಅಷ್ಟಾದರೂ ಆಟ ಆಡಿದ್ನಲ್ಲ ಹೆದರ್ಕೊಂಡಿಲ್ಲ ಅಂತ ಖುಷಿ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನನ್ನ ಮಗನ ಅಕ್ಷರಾಭ್ಯಾಸದ ವಿಡಿಯೋ ಇಷ್ಟ ಆಗಿತ್ತು ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೀವು ಸಬ್ಸ್ಕ್ರೈಬ್ ಆಗಿ. Thank you all.